ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ಸಿಗುತ್ತಾ? ಪವಿತ್ರ ಗೌಡ ಬೇಲ್ ಭವಿಷ್ಯ ಏನಾಗುತ್ತೆ? ಇವತ್ತು ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ಪ್ರತಿವಾದವನ್ನ ಮಂಡನೆ ಮಾಡೋದಕ್ಕೆ ಬೇಕಾದಂತ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಒಂದ್ ಕಡೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ನಟ ದರ್ಶನ್ ಮೆಡಿಕಲ್ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಅವರಿಗೆ ಆಪರೇಷನ್ ಯಾವಾಗ ಆಗುತ್ತೆ ಅನ್ನೋ ಕುತೂಹಲದ ಮಧ್ಯದಲ್ಲಿ ಇದೇ ಅಂಶವನ್ನ ಮುಂದಿಟ್ಕೊಂಡು ಪ್ರತಿವಾದ ಮಂಡನೆಗೆ ಎಸ್ಪಿಪಿ ಪ್ರಸನ್ನಕುಮಾರ್ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಇನ್ನುಳಿದಂತೆ ಪವಿತ್ರ ಗೌಡ ಸೇರಿದಂತೆ ಇತರೆ ಆರೋಪಿಗಳ ಭವಿಷ್ಯ ಏನಾಗುತ್ತೆ, ಜಾಮೀನಿನ ಭವಿಷ್ಯ ನೋಡಬೇಕು. ಹೈಕೋರ್ಟ್ನ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಇವತ್ತು ಮತ್ತೆ ವಿಚಾರಣೆ ಮುಂದುವರಿಯುತ್ತೆ. ದರ್ಶನ್ ಮಧ್ಯಂತರ ಜಾಮೀನು ಕುರಿತಂತೆಯೂ ಪ್ರತಿವಾದವನ್ನ ಮಂಡನೆ ಮಾಡಲಾಗುತ್ತೆ. ಈಗ ರೆಗ್ಯುಲರ್ ಬೇಲ್ ಬೇಕು ಅಂತ ಹೇಳಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ರೆಗ್ಯುಲರ್ ಬೇಲ್ ಕೊಡದಂತೆ ಇವತ್ತು ಪ್ರತಿವಾದ ಮಂಡನೆ ಮಾಡೋದಕ್ಕೆ ತಯಾರಿಗಳಾಗಿದೆ. ಇನ್ನು ಪವಿತ್ರ ಗೌಡಗೂ ಬೇಲ್ ಟೆನ್ಷನ್ ಇದೆ. 8 ಜನರ ಬೇಲ್ ಭವಿಷ್ಯ ಏನಾಗುತ್ತೆ ಅಂತ ಹೇಳಿ ಇವತ್ತು ಗೊತ್ತಾಗುತ್ತೆ. ಅಂದ್ರೆ ಪ್ರತಿವಾದ ಮಂಡನೆ ಆಗುತ್ತೆ. ಇವತ್ತಿನ ಪ್ರತಿವಾದದ ಮೇಲೆ ಒಂದಿಷ್ಟು ಕುತೂಹಲ ಅಫ್ಕೋರ್ಸ್ ಇದ್ದೇ ಇದೆ. 5.5 ತಿಂಗಳಿಂದ ಪರಪ್ಪನ ಅಗ್ರಹಾರ ಜೈಲಲ್ಲಿ ನಟಿ ಪವಿತ್ರ ಗೌಡ ಇದ್ದಾರೆ. ಜಾಮೀನು ಕೋರಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಅವ್ರ ಪರವಾಗಿ ಟಾಮಿ ಸೆಬಾಸ್ಟಿಯನ್ ವಾದವನ್ನ ಮಂಡನೆ ಮಾಡ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್, ಈಗ ದರ್ಶನ್ ಮೆಡಿಕಲ್ ಬೇಲ್ ಮೇಲೆ ಹೊರಗಡೆ ಇದ್ರೂ ಕೂಡ ಸರ್ಜರಿ ಇನ್ನೂ ಆಗಿಲ್ಲ. ಅದೇ ವಿಷಯವನ್ನ ಇಟ್ಕೊಂಡು ಈಗ ಸುಪ್ರೀಂ ಕೋರ್ಟ್ಗೂ ಪೊಲೀಸ್ ಇಲಾಖೆ ಒಂದ್ ಕಡೆ ಅರ್ಜಿ ಹಾಕೊಂಡಿದ್ರೆ, ಇನ್ನೊಂದ್ ಕಡೆ ಪ್ರತಿವಾದದಲ್ಲಿ ಇವತ್ತು ಎಸ್ಪಿಪಿ ಆ ವಿಷಯವನ್ನ ಪ್ರಸ್ತಾಪ ಮಾಡೋಕ್ ಮುಂದಾಗಿದ್ದಾರೆ. ಇನ್ನುಳಿದಂತೆ ಆರೋಪಿಗಳ ಜಾಮೀನು ಭವಿಷ್ಯ ಏನಾಗ್ಬೋದು, ಯಾವೆಲ್ಲ ವ್ಯಾಲಿಡ್ ಪಾಯಿಂಟ್ಸ್ ಅನ್ನ ಅವ್ರವ್ರ ಪರ ವಕೀಲರು ಹೇಳ್ಕೊಂಡಿದ್ದಾರೆ? ಈಗ
ಶರ್ಮಿತಾ ಶೆಟ್ಟಿ, ಹೈಕೋರ್ಟ್ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರ ಪೀಠದಲ್ಲಿ ಇವತ್ತು ಆರೋಪಿ ದರ್ಶನ್ ಸೇರಿದಂತೆ 8 ಮಂದಿ ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಎಲ್ಲ ಆರೋಪಿ 8 ಮಂದಿ ಆರೋಪಿಗಳ ಒಂದು ವಾದ, ಅಂದರೆ ಅವರ ಪರವಾಗಿ ವಕೀಲರೆಲ್ಲರೂ ಕೂಡ ವಾದವನ್ನು ಮುಕ್ತಾಯ ಮಾಡಿರುವಂಥದ್ದು. ಈಗ ಪ್ರತಿವಾದಿಯಾಗಿ ಇವತ್ತು ಏನು SPP Prasanna Kumar ಅವರು ಇವತ್ತು ವಾದವನ್ನು ಮಂಡಿಸಲಿರುವಂಥದ್ದು. ಪ್ರಮುಖವಾಗಿ ನಟ ದರ್ಶನ್ ಸೇರಿದಂತೆ ಪವಿತ್ರ ಗೌಡ ಇಬ್ಬರ ಪರವಾಗಿ ಒಂದು ಕಡೆ CV Nageswara ಆಗಿರ್ಬೋದು ಮತ್ತು ಪವಿತ್ರ ಗೌಡ ಪರವಾಗಿ ಟಾಮಿ ಸೆಬಾಸ್ಟಿನ್ ಅವರು ಒಂದು ವಾದವನ್ನು ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ಪವಿತ್ರ ಗೌಡ ಯಾವುದೇ ಕಿಡ್ನಾಪ್ ಕೂಡ ಭಾಗಿಯಾಗಿಲ್ಲ ಮತ್ತು ಕಿಡ್ನಾಪ್ ವಿಚಾರದಲ್ಲಿ ಆಕೆಗೆ ವಿಚಾರವೇ ಗೊತ್ತಿರಲಿಲ್ಲ. ಇಲ್ಲಿ ಪವನ್ ರೇಣುಕಾ ಸ್ವಾಮಿ ಜೊತೆ ಚಾಟ್ ಮಾಡುವಂಥದ್ದು, ಆದರೆ ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶವನ್ನ ಕಳಿಸಿರುವಂಥದ್ದು. ಇಲ್ಲಿ ಒಂದು ಬಾರಿ ಮಾತ್ರ, ಅಂದರೆ ಸಾಕ್ಷಿ ಹೇಳಿರುವ ರೀತಿಯಲ್ಲಿ ಒಂದು ಬಾರಿ ಮಾತ್ರ ಚಪ್ಪಲಿಯಲ್ಲಿ ಹೊಡೆದಿರುವಂಥದ್ದು. ಆ ಬಳಿಕ ಆಕೆ ಬಂದು ಕಾರಲ್ಲಿ ಕೂತಿದ್ದಾಳೆ, ಈ ಕೊಲೆಗೂ ಆಕೆಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಟಾಮಿ ಸೆಬಾಸ್ಟಿನ್ ಅವರು ಪ್ರಮುಖವಾಗಿ ಅಂಶಗಳನ್ನು ಉಲ್ಲೇಖ ಮಾಡಿ, ಸಾಕ್ಷಿಗಳ ಒಂದು ಉಲ್ಲೇಖ ಮಾಡಿ, ಇಲ್ಲೂ ಕೂಡ ಕೇವಲ ಒಬ್ಬ ಸಾಕ್ಷಿ ನುಡಿದಿರುವಂಥದ್ದು, ಇನ್ಯಾರು ಕೂಡ ಆಕೆಯ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ ಅನ್ನೋ ಅಂಶವನ್ನ ಅಲ್ಲಿ ಟಾಮಿ ಸೆಬಾಸ್ಟಿನ್ ಅವರು ವಾದವನ್ನ ಮಾಡಿದ್ರು. ಅದೇ ರೀತಿಯಾಗಿ CV Nagesh ಅವರು ಸಾಕ್ಷ್ಯಗಳ ಮತ್ತೆ ಸೃಷ್ಟಿ ಮಾಡಲಾಗಿರುವಂಥದ್ದು, ಇದು ದಾಖಲೆಗಳಾಗಿರ್ಬೋದು ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ಗಳ ಸೃಷ್ಟಿ ಅನ್ನೋ ರೀತಿಯಲ್ಲೂ ಕೂಡ CV Nagesh ಅವರು ಅಲ್ಲಿ ವಾದವನ್ನ ಮಾಡಿರುವಂಥದ್ದು. ಅದರಲ್ಲಿ ಈ ಎರಡೂ ವಿಚಾರದಲ್ಲಿ ನೋಡೋದಾದ್ರೆ ಲಕ್ಷ್ಮಣ್ ಜಾಮೀನು ಅರ್ಜಿ ವಿಚಾರಣೆ ಆಗಿರೋದು, ವಿನಯ್ ಮತ್ತೆ ಅನುಕುಮಾರ್ ಸೇರಿದಂತೆ ಈ ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲ ಆರೋಪಿ ಪರ ವಕೀಲರು ಏನು ವಾದ ಮಾಡಿದ್ರು ಅದಕ್ಕೆ ಪ್ರತಿವಾದವಾಗಿ ಇವತ್ತು SPP ಅವರು ಮಾಡ್ತಾರೆ. SPP ಅವರು ವಾದದ ಪ್ರಮುಖ ಅಂಶ ಇವತ್ತು ನಟ ದರ್ಶನ್ ಆಗಿರುವಂಥದ್ದು. ಯಾಕೆಂದ್ರೆ ನಟ ದರ್ಶನ್ ಮಧ್ಯಂತರ ಜಾಮೀನು ಪಡೆಯುವಂತಹ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ, ಕೂಡಲೇ ಅವರಿಗೆ ಟ್ರೀಟ್ಮೆಂಟ್ ಆಗಬೇಕು, ಸರ್ಜರಿ ಆಗಬೇಕು ಅನ್ನೋ ರೀತಿಯಲ್ಲಿ ಅವ್ರು ಮಧ್ಯಂತರ ಜಾಮೀನನ್ನು ಪಡ್ಕೊಂಡಿದ್ರು.
ಓಕೆ,
ಹೀಗಾಗಿ ಇವತ್ತು ಇಷ್ಟು ದಿನ ಕಳೆದ್ರೂ ಕೂಡ ಸರ್ಜರಿ ಆಗಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಇದೇ ಒಂದು ಪ್ರಮುಖ ಅಂಶವನ್ನ ಇಟ್ಕೊಂಡು ಎಲ್ಲ ಕೇವಲ ದರ್ಶನ್ ಅಷ್ಟೇ ಅಲ್ಲದೆ ಉಳಿದ ಆರೋಪಿಗಳು ಯಾವ ರೀತಿ ಎಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ರು, ಅವರ ಭಾಗಿತ್ವದ ಬಗ್ಗೆ ಎಲ್ಲ ಪ್ರಮುಖ ಅಂಶಗಳನ್ನ ಇವತ್ತು SPP Prasanna Kumar ಇವತ್ತು ಕೋರ್ಟಲ್ಲಿ ಪ್ರಸ್ತಾಪವನ್ನ ಮಾಡಲಿದ್ದಾರೆ. ಶ್ರೀಮತಾ ಶೆಟ್ಟಿ.
ಕಾದ್ ನೋಡೋಣ ಇವತ್ತು ಕೋರ್ಟ್ನಲ್ಲಿ ಯಾವ ತರ ಪ್ರತಿವಾದ ನಡೆಯುತ್ತೆ. ನೀವು thank you so much ಈ ಕ್ಷಣದ ಅಪ್ಡೇಟ್ ಅನ್ನು ಕೊಟ್ಟಿದ್ದಕ್ಕೆ ಗಂಗಾಧರ್ ವಾಗಟ.